ಫಸ್ಟ್ ಟೈಮ್ ಬಂದು ರಾಖಿ ಕಟ್ಟಿದ್ದು ಇವತ್ತು.
ಖುಷಿ ಆಯಿತು. ಅಲ್ಲಿಂದ ಬಂದು ಕೆಲಸ ಮುಗಿಸ್ಕೊ ಬಂದು ಬರ್ಬೇಕು ಅಂತ ಹೇಳಿ ಹಬ್ಬದ ದಿವಸನೇ ಬಂದು ಕಟ್ಟಿರೋದು ಭಾರಿ ಖುಷಿ ಆಯಿತು.
ಒಳ್ಳೇದಾಗ್ಲಿ. ನೆಕ್ಸ್ಟ್ ವರ್ಷ ಮದುವೆ ಆಯ್ತಾಳೆ ಅಂತ ಅದಕ್ಕೆ ಈ ಸಲ ಆಶೀರ್ವಾದ ಮಾಡ್ತೀನಿ.
ಅಡ್ವಾನ್ಸ್ ಇವಳ ಕೇಳ್ತಾಳೆ.
Hi, hello, welcome back to my channel, Ananya Gowda YouTube channel. So ಏನಿದು ಅಂತ ನೋಡ್ತಾ ಇದ್ದೀರಾ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಏನಿದು ಅಂತ. ಇವತ್ತು ರಕ್ಷಾ ಬಂಧನ. ಸೊ ಹಂಗಾಗಿ ನಾನು ಬೆಂಗಳೂರಿಂದ ಇವಾಗ ಬಂದೆ ನಮ್ಮ ಅಣ್ಣಂಗೆ ರಾಖಿ ಕಟ್ಟೋಣ ಅಂತ ಊರಿಗೆ. ನಾನು ಇವಾಗ ಲಾಕ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಅತ್ತಿಗೆ ಮನೆಯಿಂದ. ಊರಿಗೆ ಬಂದಿದ್ದೀನಿ ಇವಾಗ. ಬನ್ನಿ ರಾಖಿ ಕಟ್ಟೋಣ. ಲಾಗಿಗೆ.
Hi.
<laughs> Happy Raksha Bandhan.
Thank you. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಕರೆಕ್ಟ್ ಹಬ್ಬದ ದಿವಸನೇ ಬಂದು ಕಟ್ಟಿರೋದು.
<laughs> ವರ್ಷ ವರ್ಷ ಎಲ್ಲ.
ಆ ತಿಂಗಳಲ್ಲೇ ಯಾವ್ದಾರ ಕಟ್ಟೋಳು. ಈ ಸತಿ ಫಸ್ಟ್ ಟೈಮು ಹಬ್ಬದ ದಿವಸನೇ ಕಟ್ಟಿರೋದು.
ಹೌದು. ಹ್ಯಾಪಿ ರಕ್ಷಾಬಂಧನ್. ಚೆನ್ನಾಗಿದೆಯಾ ಸ್ವೀಟು? ಫಸ್ಟ್ ಟೈಮ್ ಇವತ್ತೇ ಹಬ್ಬದ ದಿವಸ ಬಂದು ಕಟ್ತಾ ಇರೋದು ರಾಖಿನ. ನಾನು ಫಸ್ಟ್ ಟೈಮ್ ಈ ತರ ಎಲ್ಲ ಆರತಿ ಮಾಡಿರೋದು ನಾನು. ಕಾಲಿಗೆ ಬೀಳೋದು, ಆರತಿ ಮಾಡೋದು ಅವೆಲ್ಲ ಏನು ಅಭ್ಯಾಸ ಮಾಡ್ಕೊಂಡಿಲ್ಲ ನಾನು. ಈ ಸಲನೇ ಶಾಸ್ತ್ರೋಕ್ತವಾಗಿ ತಡೆದ ಇದು ರಾಖಿ ಕಟ್ತಾ ಇದ್ದೀನಿ ನಮ್ಮ ಅಣ್ಣಂಗೆ. ಒಳ್ಳೇದಾಗ್ಲಿ. ನೆಕ್ಸ್ಟ್ ವರ್ಷ ಮದುವೆ ಆಯ್ತಾಳೆ ಅಂತ ಅದಕ್ಕೆ ಈ ಸಲ ಆಶೀರ್ವಾದ ಮಾಡ್ತೀನಿ.
ಅಡ್ವಾನ್ಸ್ ಇವಳ ಕೇಳ್ತಾಳೆ.
ಆದ್ರೂ ನಾನು ಟೈಮ್ ಆಗಿದ್ರು ಬಂದು ನಮ್ಮ ಅಣ್ಣಂಗೋಸ್ಕರ ರಾಖಿ ಕಟ್ತಾ ಇದ್ದೀನಿ.
First time.
First time. ₹500 ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಬಂದು ರಾಖಿ ಕಟ್ಟಿದ್ದು ಇವತ್ತು.
ಖುಷಿ ಆಯಿತು. ಅಲ್ಲಿಂದ ಬಂದು ಕೆಲಸ ಮುಗಿಸ್ಕೊ ಬಂದು ಬರ್ಬೇಕು ಅಂತ ಹೇಳಿ ಹಬ್ಬದ ದಿವಸನೇ ಬಂದು ಕಟ್ಟಿರೋದು ಭಾರಿ ಖುಷಿ ಆಯಿತು.
ಹೌದಾ? ಜೋರಾಗಿ ಮಾತಾಡಿ ಒಂಚೂರು, ವಾಲ್ಯೂಮೇ ಕೊಡಲ್ಲ, ವಯಸ್ಸೇ ಇಲ್ಲ.
ಹೌದು, ಇದೇ ಫಸ್ಟ್ ಟೈಮ್ ಅನ್ಸುತ್ತಲ್ವಾ ನಾನು ಹಬ್ಬದ ದಿವಸನೇ ಬಂದು ಕಟ್ಟಿರೋದು.
ಹೌದು,
ಯಾವಾಗಾದ್ರೂ ಸಿಕ್ತಾಗನೇ ಕಟ್ತಿದ್ದು. ನಾನು ಅಲ್ಲಿಂದ ಎಲ್ಲ ಬಂದೆಲ್ಲ ಕಟ್ಟೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್. ಲಾಸ್ಟ್ ಇಯರ್ ಅಂದರೆ ಮದುವೆ ಆದ ಬೆಳಗ್ಗೆಗೇನೆ ರಕ್ಷಾ ಬಂಧನ ಇತ್ತು, ಹಂಗಾಗಿ ಅಲ್ಲಿ ಇಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಈ ಸಲನೇ ಅದರಲ್ಲಿ ಆರತಿ ಎಲ್ಲ ನಾನು ಯಾವತ್ತೂ ಮಾಡೇ ಇಲ್ಲ, ಕಾಲಿಗೆ ಬೀಳೋದು ಅದೆಲ್ಲ ಅಭ್ಯಾಸನೇ ಇಲ್ಲ, ಅಭ್ಯಾಸ ಮಾಡ್ಕೊಂಡಿರ್ಲಿಲ್ಲ. ಇವಾಗ ಒಂದು 2 ಇಯರ್ಸಿಂದ ಹಂಗೆ ಮಾಡ್ತಾ ಇರೋದು. ಯಾಕೆಂದರೆ ನಾನು ಅಲ್ಲಿದ್ದೀನಿ, ಅವ್ನು ಇಲ್ಲಿದ್ದಾನೆ, ಹಂಗಾಗಿ ನಾವು ಆ ಥರ ಎಲ್ಲ ಏನೂ ಮಾಡ್ತಿರ್ಲಿಲ್ಲ. ಮತ್ತೆ ಖುಷಿ ಆಯ್ತಾ?
ತುಂಬ ಖುಷಿ ಆಯಿತು.
ಖುಷಿ ಆಯಿತು.
ಹ್ಞೂ,
ಮತ್ತೆ ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಇನ್ನೇನಿಲ್ಲ, ಒಳ್ಳೇದಾಗಲಿ, ಹ್ಯಾಪಿಯಾಗಿರಷ್ಟೆ.
ಅಷ್ಟೇನಾ? ಹ್ಞೂ ಹಾಂ ಸರಿ. ಸೊ ಗೈಸ್, ರಕ್ಷಾ ಬಂಧನ ಎಲ್ಲ ಮುಗೀತು, ನಮ್ಮ ಅಣ್ಣಂಗೆ ರಾಖಿ ಕಟ್ಟಿದ್ದು ಆಯಿತು. ನಾನು ಬ್ಯಾಂಗ್ಳೂರಿಂದ ಬಂದಿದ್ದೆ ಸಂಜೆ, ಅಲ್ಲೇ 7 ಗಂಟೆ ಆಗಿತ್ತು ಆಲ್ರೆಡಿ ನಾನು ಬಂದಾಗ. ಏನಪ್ಪ ಅಂತಂದರೆ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದು ಲೇಟ್ ಆಗೋಯಿತು. ಹಂಗಾಗಿ ಅಲ್ಲಿಂದ ಇದೇ ಫಸ್ಟೇ ವರ್ಷ ಬಂದು ನಮ್ಮ ಅಣ್ಣಂಗೆ ರಾಖಿ ಕಟ್ಟಿರೋದು. ಹಬ್ಬದ ದಿನವೇ ಬಂದು, ಪರ್ಟಿಕ್ಯುಲರಾಗಿ ಹಬ್ಬದ ದಿನವೇ ಬಂದು ರಾಖಿ ಕಟ್ಟಿರೋದು ಇದೇ ಫಸ್ಟ್ನೇ ವರ್ಷ. ಯಾಕೆಂದರೆ ಯಾವಾಗ್ಲೂ ರಾಖಿ ಕಟ್ಟಿದ್ದೀನಿ, ಇಲ್ಲ ಅಂತ ಅಲ್ಲ, ವರ್ಷ ವರ್ಷ ಗೌರಿ ಹಬ್ಬದ ಒಳಗಡೆನೇ ಕಟ್ಟಬೇಕಾಗಿತ್ತು ಅನ್ನೋದೊಂದು ಇರೋದಲ್ವ, ಗೌರಿ ಹಬ್ಬದವರೆಗೂ ಇರೋದಲ್ವ. ಸೊ ಹಂಗಾಗಿ ಆವಾಗ ಯಾವಾಗಾದರೂ ಬಂದು ರಾಖಿ ಕಟ್ತಿದ್ದೆ. ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ಅವನು ಊರಲ್ಲಿದ್ದಾನೆ. ಸೊ ಹಂಗಾಗಿ ಹಬ್ಬದ ದಿನವೇ ಬಂದು ಕಟ್ಟೋಕ್ಕಾಗ್ತಿರ್ಲಿಲ್ಲ. ಲಾಸ್ಟ್ ಇಯರು ಕೂಡ ಹಬ್ಬದ ದಿನವೇ ಸೆಲೆಬ್ರೇಟ್ ಮಾಡಿದ್ವಿ ರಕ್ಷಾ ಬಂಧನ. ಸೊ ಈ ಇಯರು ಕೂಡ ಹಾಗೇ ಹಬ್ಬದ ದಿನವೇ ಬಂದು ರಾಖಿ ಕಟ್ಟಿದ್ದೀನಿ. ಆ್ಯಂಡ್ ಕಾಲಿಗೆ ಬೀಳೋದೆಲ್ಲ, ಆರತಿ ಬೆಳಗೋದೆಲ್ಲ ಏನಕ್ಕಿಲ್ಲ ಅಂತಂದರೆ ನಾನು ಯಾವಾಗಲೂ ರಾಖಿ ಕಟ್ತಿದ್ನಲ್ವ, ಸೊ ಹಂಗಾಗಿ ಅದೆಲ್ಲ ನಾನು ಅಭ್ಯಾಸ ಮಾಡಿರಲಿಲ್ಲ. ಇವಾಗ ಒಂದು 2 ಇಯರ್ಸಿಂದ ಹಬ್ಬದ ದಿನವೇ ಕಟ್ತಾ ಇರೋದ್ರಿಂದ ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಏನೋ ಒಂಥರ ಖುಷಿ ಅನ್ನಿಸ್ತು, ಹಬ್ಬದ ದಿನವೇ ಬಂದು ರಾಖಿ ಕಟ್ಟಿದ್ನಲ್ಲ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಅನ್ನಿಸ್ತು. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಎಲ್ಲರಿಗೂ ರಕ್ಷಾ ಬಂಧನದ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಹ್ಯಾಪಿ ರಕ್ಷಾ ಬಂಧನ್. ನನ್ನ ಅಣ್ಣ ತಮ್ಮಂದಿರಿಗೆಲ್ಲರಿಗೂ ಹ್ಯಾಪಿ ರಕ್ಷಾ ಬಂಧನ್. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.